Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿತ್ತಾಪುರದಲ್ಲಿ ಇಂದು RSS ಪಥಸಂಚಲನ. ಪಥಸಂಚಲನದಲ್ಲಿ 350 ಜನರಿಗೆ ಮಾತ್ರ ಅವಕಾಶ. ಕಳೆದೊಂದು ತಿಂಗಳಿಂದ ನಡೆದಿದ್ದಂಥ ಜಟಾಪಟಿ ಅಂತಿಮವಾಗಿ RSS ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ನೀಡಿದ ಹೈಕೋರ್ಟ್ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಕೇವಲ ರಾಜ್ಯಕ್ಕೆ ಸೀಮಿತ ಆಗಿರಲಿಲ್ಲ ಈ ವಿಚಾರ, ರಾಷ್ಟ್ರ ಮಟ್ಟದಲ್ಲೂ ಸುದ್ದಿ ಆಗಿತ್ತು, ಸದ್ದು ಮಾಡಿತ್ತು. ಸೊ ಫೈನಲಿ ಅವಕಾಶ ಸಿಕ್ಕಿದೆ. ಕಡಿಮೆ ಜನಕ್ಕೆ ಮಾತ್ರ ಅವಕಾಶ ಸಿಕ್ಕಿರೋದು ಪಥಸಂಚಲನ ಮಾಡೋದಕ್ಕೆ. ಈ ಹಿನ್ನೆಲೆಯಲ್ಲಿ ಇದೀಗ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. RSS ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದಂಥ ಹಿನ್ನೆಲೆಯಲ್ಲಿ ಅದೇ ರೀತಿಯಾಗಿ ಜಿಲ್ಲಾಡಳಿತ ಕೂಡ ಹೆಚ್ಚಿನ ಭದ್ರತೆಯನ್ನು ಕೈಗೊಂಡಿದೆ. ಚಿತ್ತಾಪುರದಲ್ಲಿ ಇವತ್ತು RSS ಪಥಸಂಚಲನ ನಡೆಯಲಿದೆ. 350 ಜನರಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ಇಷ್ಟೇ ಜನ ಸೇರಬೇಕು ಪಥಸಂಚಲನಕ್ಕೆ ಅಂತ ಹೇಳಿದ್ದಾರೆ. ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಲಾಗಿತ್ತು. ಕಾನೂನಾತ್ಮಕ ಹೋರಾಟದಲ್ಲಿ ಜಯ ಸಿಕ್ಕಿದೆ. ಇದೀಗ ಚಿತ್ತಾಪುರದಲ್ಲಿ ಇವತ್ತು RSSನ ಪಥಸಂಚಲನ. ಪಥಸಂಚಲನ ಹಿನ್ನೆಲೆ ಖಾಕಿ ಫುಲ್ ಅಲರ್ಟ್ ಆಗಿರೋದು. ಪಥಸಂಚಲನಕ್ಕೆ ಪೊಲೀಸರ ಭಾರೀ ಭದ್ರತೆ. ಪಥಸಂಚಲನಕ್ಕೆ 1000 ಪೊಲೀಸರ ಕಾವಲು. ಸಿಸಿಟಿವಿ ನಿಗಾದಲ್ಲಿ ನಡೆಯಲಿರುವಂತಹ RSSನ ಪರೇಡ್ ನೋಡಿ, ಸಿಸಿಟಿವಿ ನಿಗಾದಲ್ಲೇ ನಡೆಯುತ್ತೆ RSSನ ಪರೇಡ್. ಸಾಕಷ್ಟು ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಯಾಕಂದ್ರೆ ಇದು ಸಿಕ್ಕಾಪಟ್ಟೆ ಚರ್ಚೆ ಆಗಿದ್ದಂಥ ವಿಚಾರ ನಾನಾಗ್ಲೇ ಹೇಳ್ತಾ ಇದ್ದಾರೆ. ಭಾರಿ ಅಂದ್ರೆ ಭಾರಿ ಚರ್ಚೆ ಆಗಿತ್ತು, ವ್ಯಾಪಕವಾದಂಥ ವಿರೋಧ ವ್ಯಕ್ತ ಆಗಿತ್ತು, ಕಾನೂನಾತ್ಮಕ ಹೋರಾಟವನ್ನ ಮಾಡಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಇದೀಗ ಅವಕಾಶ ಸಿಕ್ಕಂತ ನಿಟ್ಟಿನಲ್ಲಿ ಇವತ್ತು ಪಥಸಂಚಲನ ನಡೆಯುತ್ತೆ. ಜಿಲ್ಲಾಡಳಿತದ ಕಡೆಯಿಂದ, ಪೊಲೀಸ್ ಇಲಾಖೆ ಕಡೆಯಿಂದ ಕಂಪ್ಲೀಟ್ ಆದಂಥ ಅಲರ್ಟ್ ಆಗಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆ, ಹೆಚ್ಚಿನ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸಿಸಿಟಿವಿ ನಿಗಾದಲ್ಲಿಗೆ ಈ ಒಂದು ಪಥಸಂಚಲನ ನಡೆಯುವಂಥದ್ದು. ರ್ಯಾಲಿಯ ವೇಳೆ ಸುಮಾರು 1000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಅಂತ ಹೇಳ್ತಾ ಇದ್ದಾರೆ. 350 ಜನಕ್ಕೆ ಅವಕಾಶ ಕೊಟ್ಟಿರೋದು, ಬಟ್ 1000 ಪೊಲೀಸರ ನಿಯೋಜನೆ ಆಗಿದೆಯಂತೆ. ಅಂದರೆ ಅಷ್ಟರ ಮಟ್ಟಿಗೆ ಈ ಪ್ರಕರಣ ಸಂಚಲನಕ್ಕೆ ಕಾರಣವಾಗಿತ್ತು, ವ್ಯಾಪಕ ಚರ್ಚೆಗೆ ಕಾರಣವಾಗಿತ್ತು, ವಿರೋಧಕ್ಕೆ ಕಾರಣ ಆಗಿತ್ತು. ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರದೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯೂ ಆಗಿತ್ತು, ಸದ್ದೂ ಆಗಿತ್ತು. ಕಾನೂನಾತ್ಮಕ ಹೋರಾಟವೆಲ್ಲ ಆಗಿ ಹೈಕೋರ್ಟೇ ಪರ್ಮಿಷನ್ ಅನ್ನು ಕೊಟ್ಟಿರೋದು. ಹಾಗಾಗಿ ಪೊಲೀಸ್ ಇಲಾಖೆ ಇಲ್ಲಿ ಮೈಮರೆಯೋದು ಬೇಡ, ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅನ್ನುವಂಥ ಕಾರಣಕ್ಕಾಗಿ ಹೆಚ್ಚಿನ ಭದ್ರತೆಯನ್ನು ಕೈಗೊಂಡಿದೆ.
ಪಥಸಂಚಲನ ಹಿನ್ನೆಲೆಯಲ್ಲಿ ಖಾಕಿ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ನೋಡಿ ಈ ವಿಚಾರ ಸಾಕಷ್ಟು ಚರ್ಚೆ ಆಗಿತ್ತು. ಇದು ಒಂದು ಕಡೆ ಅಲ್ಲ, ಬೇರೆ ಬೇರೆ ಕಡೆಯಲ್ಲೂ ಕೂಡ ಪರ್ಮಿಷನ್ಗೆ ಅವಕಾಶ ಕೇಳಿದ್ರು, ಅಲ್ಲೂ ಕೂಡ ಸಮಸ್ಯೆಗಳಾಗಿತ್ತು. ಬೇರೆ ಬೇರೆ ಸಂಘಟನೆಗಳು ಕೂಡ ಇದೇ ದಿನ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದು ಇದೆ. ಸರ್ಕಾರ ಒಂದು ರೂಲ್ಸನ್ನು ತರುತ್ತೆ, ಯಾವುದೇ ಕಾರ್ಯಕ್ರಮಗಳಾಗಿರಲಿ, ಅದು ಸಂಘ ಸಂಸ್ಥೆ RSS ಅಂತಲೇ ಅಲ್ಲ, ಯಾವುದೇ ಸಂಘಟನೆಗಳು ಸಂಘ ಸಂಸ್ಥೆಗಳು ಎಲ್ಲಾದರೂ ಈ ಥರ ಪಥಸಂಚಲನ, ರ್ಯಾಲಿ, ಸಭೆ ಸಮಾರಂಭ ಅನ್ನೋದಿದ್ರೆ ಅದಕ್ಕೆ ಪರ್ಮಿಷನ್ ಕಡ್ಡಾಯವಾಗಿ ತೆಗೆದುಕೊಳ್ಬೇಕು. ಎಲ್ಲಿ ಸರ್ಕಾರಿ ಪ್ರದೇಶಗಳಲ್ಲಾದರೆ ಸರ್ಕಾರಿ ಕಟ್ಟಡ, ಸರ್ಕಾರಿ ಮೈದಾನ ಮತ್ತು ಈ ಥರ ರಸ್ತೆ, ಸಾರ್ವಜನಿಕರು ಬಳಕೆ ಮಾಡಿಕೊಳ್ಳುವಂಥ ರಸ್ತೆ, ಇಲ್ಲಿ ಪರ್ಮಿಷನನ್ನು ತೆಗೆದುಕೊಳ್ಳೇಬೇಕು. ಪರ್ಮಿಷನ್ ಸಿಕ್ಕಿದ್ರೆ ಮಾತ್ರ ಪಥಸಂಚಲನ ಅಥವಾ ರ್ಯಾಲಿ, ಸಭೆ ಸಮಾರಂಭಗಳನ್ನು ಮಾಡಬೇಕು ಅಂತ. ಅದು RSS versus Congress, RSS versus ಸರ್ಕಾರ ಅನ್ನುವಂಥ ಹಂತಕ್ಕೆ ಹೋಗಿತ್ತು. ಪ್ರಮುಖವಾಗಿ priyank kharge ಅವರು ಮತ್ತು RSS ಅನ್ನೋ ಥರ. ಹಾಗಾಗಿ RSSನವರು ಆಯಿತು, ನಾವು ಕಾನೂನು ಹೋರಾಟ ಮಾಡ್ಕೊಳ್ತೀವಿ, ನಮಗೆ ಎಲ್ಲಿಂದ ಪರ್ಮಿಷನ್ ತಗೋಬೇಕು ಅಲ್ಲಿಂದನೇ ಪರ್ಮಿಷನ್ ತಗೊಂತೀವಿ ಅಂತ ಕಾನೂನು ಹೋರಾಟಕ್ಕೆ ಮುಂದಾಗಿದ್ರು. ಹೈಕೋರ್ಟ್ ಇದೀಗ ಆಯಿತು ಪಥಸಂಚಲನ ಮಾಡ್ಕೊಳ್ಳಿ, ಅದರ ಲಿಮಿಟೆಡ್ 350 ಮಂದಿ ಅಷ್ಟೇನೆ ಅಂತ ಹೇಳಿದರು. ಆ ಹಿನ್ನೆಲೆಯಲ್ಲಿ ಇವತ್ತು ಪಥಸಂಚಲನ ನಡೀತಾ ಇರೋದು. ಅದೇ ಕಾರಣಕ್ಕಾಗಿ ಹೆಚ್ಚಿನ ಭದ್ರತೆಯನ್ನು ಕೂಡ ಕಲ್ಪಿಸಲಾಗಿದೆ. ಯಾಕಂದರೆ ರಿಸ್ಕ್ ತೆಗೆದುಕೊಳ್ಳೋದು ಬೇಡ, ಏನಾದ್ರು ಹೆಚ್ಚು ಕಮ್ಮಿ ಆಯಿತು, ಅಹಿತಕರ ಘಟನೆಗಳು ನಡೀತು ಅಂತ ಅಂದರೆ ಅದು ಪೊಲೀಸ್ ಇಲಾಖೆ ಮೇಲೆ ಬರುತ್ತೆ. ಹಾಗಾಗಿ ಹೆಚ್ಚಿನ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. CCTV visuals, recordings ಪ್ರತಿ ಒಂದು ಕೂಡ ಮೇಂಟೈನ್ ಮಾಡುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸಿದ್ಧತೆಯನ್ನು ಮಾಡಿಕೊಂಡಿದೆ.